ಚಳಿಗಾಲ ಸ್ಟಾರ್ಟ್ ಆಯಿತು ಕಣ್ರಿ. ಈ ಚಳಿಗಾಲಕ್ಕೆ ದೇಹವನ್ನು ಬೆಚ್ಚಗಿಡುವ ಒಂದು ರೆಸಿಪಿ ನೋಡೋಣ. ಬಾಯಲ್ಲಿಟ್ಟರೆ ಕರಗುತ್ತೆ. ಹಸಿ ಅರಿಶಿಣದಿಂದ ರೆಸಿಪಿ ಕೂಡ ಮಾಡ್ಬೋದು ಗೊತ್ತಾ ನಿಮಗೆ? ಇವತ್ತು ಆರೋಗ್ಯಕರವಾದ ಹಿಂದಿನ ಕಾಲದ ಹಸಿ ಅರಿಶಿಣದಲ್ಲಿ ಒಂದು ರೆಸಿಪಿ ಮಾಡೋಣ. ಈ ರೆಸಿಪಿ ಅಮೃತದ ರುಚಿ. ಈ ರೆಸಿಪಿ ಮಾಡೋದು ಸ್ವಲ್ಪ ಕಷ್ಟ ಆದರೂ ತಿನ್ನೋಕೆ ಮಸ್ತಾಗಿರುತ್ತೆ. ವಾರಗಟ್ಟಲೆ ಇಟ್ಟು ತಿನ್ಬೋದು. ಬನ್ನಿ, ಹಸಿ ಅರಿಶಿಣದ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಈ ಒಂದು ಹಸಿ ಅರಿಶಿಣದ ರೆಸಿಪಿ ಮಾಡೋಕ್ಕೆ ಇಷ್ಟ ಐಟಮ್ ಬೇಕಾಗುತ್ತೆ. ಎಲ್ಲವನ್ನು ರೆಡಿ ಮಾಡ್ಕೊಳ್ಬೇಕು ಮೊದಲಿಗೆ. ಮೊದಲು ನಾನು 1/4 kg ಆಗುವಷ್ಟು ಅರಿಶಿನ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಮೇಲ್ಗಡೆ ಭಾಗದ ಸಿಪ್ಪೆಯನ್ನು ಹೆರೆದು ರೆಡಿ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನಂತರ ಫಸ್ಟು ಇದನ್ನು ತುರಿನ ರೆಡಿ ಮಾಡ್ಕೊಂಬಿಡೋಣ. ಹಸಿ ಅರಿಶಿನವನ್ನು ಈ ರೀತಿ ತುರ್ಕೋಬೇಕಾಗತ್ತೆ. ಈ ರೀತಿ ತುರಿದು ಇಷ್ಟು ಬಂದಿದೆ ತುರಿ, ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ಇದಕ್ಕೆಲ್ಲ ಏನೆಲ್ಲ ಕಟ್ ಮಾಡ್ಕೊಳ್ಬೇಕು ಕಟ್ ಮಾಡ್ಕೊಂಬಿಡೋಣ. ಮೊದಲಿಗೆ 4ರಿಂದ 5 ಸಣ್ಣದ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಪ್ರತಿಯೊಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಈಗ ಟೊಮೊಟೊನೂ ಅಷ್ಟೇ, 3 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕೂಡ ಒಂದು ಬೌಲಿಗೆ ಹಾಕಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈ ಹಸಿ ಅರಿಶಿನ ಸ್ವಲ್ಪ ಒಗ್ಗರೆ ಇರೋದ್ರಿಂದ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಬೇಕಾಗತ್ತೆ. ಈಗ ಹಸಿಮೆಣಸಿನ್ಕಾಯಿ ಖಾರ ಇರೋದು ಒಂದು 3-4, ಖಾರ ಇಲ್ಲದೇ ಇರೋದು ಒಂದು 2-3 ತೊಗೊಂಡಿದ್ದೀನಿ. ಅದನ್ನೆಲ್ಲನೂ ಈ ರೀತಿ ಉದ್ದಕ್ಕೆ ಸೀಳಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ನಂತರ ಹಸಿ ಶುಂಠಿ ಒಂದು ಸ್ವಲ್ಪ ಬೇಕಾಗುತ್ತೆ, ಒಂದು 20 ಗ್ರಾಮಷ್ಟು ಹಸಿ ಶುಂಠಿ ಬೇಕಾಗುತ್ತೆ. ಅದನ್ನು ನಾನಿವಾಗ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಬೇಕಾಗುತ್ತೆ ಇದಕ್ಕೆ. ಬೆಳ್ಳುಳ್ಳಿನ ನಾನು ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಈ ರೀತಿ ಬಿಡಿಸಿ ಸಿಪ್ಪೆ ಎಲ್ಲ ತೆಗೆದು ಬೆಳ್ಳುಳ್ಳಿನೂ ಕೂಡ ನಾನು ಹಾಕಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಬೆಳ್ಳುಳ್ಳಿನ ಒಂದು ಹಿಡಿಯಷ್ಟು ಹಾಕಿದ್ದೀನಿ. ಇದು ಮೂರನ್ನು ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ರೆಡಿಮೇಡ್ ಪೇಸ್ಟನ್ನು ಬಳಸಬೇಡಿ, ರೆಸಿಪಿ ರುಚಿಯಾಗೋದಿಲ್ಲ. ಈಗ ಹಸಿ ಕೊತ್ತಂಬರಿ ಬೇಕಾಗುತ್ತೆ. ಆದಷ್ಟು ನಾಟಿ ಕೊತ್ತಂಬರಿ ಸೊಪ್ಪು ರುಚಿಯಾಗಿರುತ್ತೆ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲವೂ ರೆಡಿ ಇದೆ ನೋಡಿ. ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರಲ್ಲಿ ತರಿತರಿಯಾದ ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ. ಈಗ ಪೇಸ್ಟ್ ಕೂಡ ರೆಡಿ ಆಯಿತು. ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಇವಾಗ ಕಡಾಯಿಗೆ ರೆಡಿ ಮಾಡ್ಕೊಂಬಿಡೋಣ ರೆಸಿಪಿನ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಅರಿಶಿನವನ್ನು ಫ್ರೈ ಮಾಡೋಕ್ಕೆ ತುಪ್ಪ ಬೇಕಾಗುತ್ತೆ. ಒಂದು ಅರ್ಧ ಬೌಲ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಯಾಕಂದರೆ ಅರಿಶಿನ ಸ್ವಲ್ಪ ಒಗ್ಗರೆ ಇರೋದ್ರಿಂದ ಈ ತುಪ್ಪದಲ್ಲಿ ಚೆನ್ನಾಗಿ ಒಂದು 10 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಅರಿಶಿನವನ್ನು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ.
ಸಾಮಾನ್ಯವಾಗಿ ಹಸಿ ಅರಿಶಿನ ಅಡುಗೆಗೆ ಯಾರೂ ಬಳಸೋದಿಲ್ಲ ಒಗ್ಗರೆ ಅಂತ. ಈ ರೀತಿಯಾಗಿ ನೀವು ಅರಿಶಿನವನ್ನು ಬಳಸಿ ತುಂಬ ರುಚಿಯಾಗಿರುತ್ತೆ ಮತ್ತು ಒಗ್ಗರೆ ಕೂಡ ಇರುವುದಿಲ್ಲ. ತುಪ್ಪದಲ್ಲಿ ಫ್ರೈ ಮಾಡಬೇಕು, ಜಾಸ್ತಿ ತುಪ್ಪ ಹಾಕಬೇಕು. ಹೀಗೆ ಒಂದು 10 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಂಡ್ಬಿಡಬೇಕು. ಅದರ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಡ್ಬಿಡಬೇಕು. ಇದನ್ನು ಫ್ರೈ ಮಾಡಿ ಪಕ್ಕದಲ್ಲಿ ಇಟ್ಕೊಂಡು ಈಗ ಡೈರೆಕ್ಟಾಗಿ ರೆಸಿಪಿ ಶುರು ಮಾಡೋಣ. ಈ ರೆಸಿಪಿ ಮಾಡೋಕ್ಕೆ ಆದಷ್ಟು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳಿ. ನಾನಿಲ್ಲಿ ಕಬ್ಬಿಣದ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 4ರಿಂದ 5 ಚಮಚದಷ್ಟು ಎಣ್ಣೆ ಹಾಕಿ, ಒಂದು ದೊಡ್ಡ ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಸೋಂಪು ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹಸಿಮೆಣಸಿನ್ಕಾಯಿ ಶುಂಠಿ ಪೇಸ್ಟನ್ನು ಈ ರೀತಿ ಹಾಕಿ ಒಂದೆರಡು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ಕೊಳ್ಬೇಕು. ನಂತರ ಇವಾಗ ಒಂದೊಂದಾಗೆ ತೊಗೊಳ್ಳೋಣ. ಈರುಳ್ಳಿಯನ್ನು ಮೊದಲೇ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನಮಗೆ ಒಂದು ಈ ಮಸಾಲ ರುಚಿ ಸಿಗಬೇಕಂದ್ರೆ ಇದೇ ವಿಧಾನದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಇಷ್ಟವಾಗುವ ತರಕಾರಿ ಕೂಡ ಇದರಲ್ಲಿ ಹಾಕೋಬೋದು. ಹೂಕೋಸು ಅಥವಾ ಎಲೆಕೋಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಟೈಮಲ್ಲಿ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಡೋಣ ಇವಾಗ ಈ ಟೈಮಲ್ಲಿ. ಈಗ 1 ಚಮಚದಷ್ಟು ಧನಿಯಾ ಪುಡಿ, 1 ಚಮಚದಷ್ಟು ಅಚ್ಕಾರದ ಪುಡಿ, 1 ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಹಾಕಿ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿ ಗಮ್ ಅನ್ನುವ ಸ್ಮೆಲ್ ಬರ್ತಾಯಿದ್ರೆ, ಯಾಕಂದರೆ ನಾವು ರುಬ್ಬಿ ಅವಾಗಿಂದ ಅವಾಗೇ ಪೇಸ್ಟನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ಗಮ್ ಅನ್ನುತ್ತೆ. ಈಗ ನಾನು ಹಸಿ ಬಟಾಣಿಯನ್ನು ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದೇ ಸಮಯದಲ್ಲಿ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಸಿ ಬಟಾಣಿ ಬೇಗ ಬೇಯುತ್ತೆ, ಹಾಗಾಗಿ ಈ ಟೈಮಲ್ಲಿ ಹಾಕಿದ್ದೀನಿ ನಾನು. ನಿಮಗೆ ಈ ಟೈಮಲ್ಲಿ ಬೇಕಂದರೆ ಈ ಈರುಳ್ಳಿ ಹೂವು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು, ಎಲೆಕೋಸು ಕೂಡ ಹಾಕೋಬೋದು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಬೌಲ್ ಆಗುವಷ್ಟು ನೀರನ್ನು ಹಾಕಿ ಒಂದು 10 ನಿಮಿಷಗಳ ಕಾಲ ಇದನ್ನು ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಂಬಿಡೋಣ. ನೋಡಿ, ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ಓಪನ್ ಮಾಡ್ತಾಯಿದ್ದೀನಿ. 10 ನಿಮಿಷ ಆಗಿದೆ. ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆಗಿ ಬೆಂದಿದೆ, ಬಟಾಣಿ ಕೂಡ ಬೆಂದಿದೆ. ಈ ಸಮಯದಲ್ಲಿ ಮೊದಲೇ ಫ್ರೈ ಮಾಡಿಕೊಂಡಿರುವ ಅರಿಶಿಣದ ತುರಿಯನ್ನು ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಇದನ್ನು ಒಂದು 10 ನಿಮಿಷಗಳ ಕಾಲ ಫ್ರೈ ಮಾಡಿರೋದ್ರಿಂದ ಆಗಲೇ ತುರಿ ಚೆನ್ನಾಗಿ ಬೆಂದಿದೆ. ಹಾಗಾಗಿ ಈ ಸಮಯದಲ್ಲಿ ಹಾಕಿದರೆ ಸಾಕಾಗುತ್ತೆ. ಇದನ್ನು ಹಾಕಿದ ಮೇಲಂತೂ ತುಂಬ ಚೆನ್ನಾಗಿ ಗಮ್ ಅನ್ನುವ ಸ್ಮೆಲ್ ಬರ್ತಾಯಿದೆ. ಹಸಿ ಅರಿಶಿಣದ ಸ್ಮೆಲ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಸಾಮಾನ್ಯವಾಗಿ ಹಿಂದಿನ ಕಾಲದ ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು ಇದಕ್ಕೆ.
ಚೆನ್ನಾಗಿ ಕುದೀತಾ ಇದೆ. ಈ ರೆಸಿಪಿ ರೆಡಿ ಇದೆ. ಲಾಸ್ಟಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಗಟ್ಟಿ ಮೊಸರನ್ನು ಹಾಕಿ ಮತ್ತೆ 2 ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಗಟ್ಟಿ ಮೊಸರು ಮತ್ತು ಹುಳಿ ಬಂದಿರಬಾರ್ದು, ಸ್ವೀಟ್ ಆಗಿರಬೇಕು. ಅವತ್ತಿನ ಫ್ರೆಶ್ ಮೊಸರನ್ನು ಹಾಕಿ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಒಂದು 50 ಗ್ರಾಮ್ ಆಗೋಷ್ಟು ಗೋಡಂಬಿ, 50 ಗ್ರಾಮ್ ಆಗುವಷ್ಟು ದ್ರಾಕ್ಷಿ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ನಿಮಗೆ ಬೇಕನ್ಸಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡಿ. ಹಸಿ ಅರಿಶಿಣದ ಸಾಂಪ್ರದಾಯಿಕವಾದ ಅಡುಗೆ ರೆಡಿ ಆಯಿತು ನೋಡಿ. ಇದನ್ನು ಚಪಾತಿ, ಅಕ್ಕಿ ರೊಟ್ಟಿ, ಅನ್ನ ಮತ್ತು ಪರೋಟಕ್ಕೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಸಾಲೆ ಪರೋಟ ರೆಡಿ ಮಾಡ್ಕೊಂಡಿದ್ದೆ. ಮಸಾಲೆ ಪುಡಿಯನ್ನು ಹಾಕಿ ಪ್ಲೇನಾಗಿ ಪರೋಟ ರೆಡಿ ಮಾಡಿಕೊಂಡು ನೋಡಿ, ಈ ರೀತಿ ಎರಡೂ ಕಡೆ ಹದವಾಗಿ ಬೇಯಿಸ್ಕೊಂಡು ಸ್ವಲ್ಪ ದಪ್ಪವಾಗಿರಬೇಕು ಈ ಒಂದು ಚಪಾತಿ ಆಗಿರ್ಬೋದು, ಪರೋಟ ಆಗಿರ್ಬೋದು. ಬಾಜರಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಕೂಡ ಇದಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಈ ರೀತಿ ದಪ್ಪ ದಪ್ಪವಾಗಿ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ರೆಸಿಪಿನ 2ರಿಂದ 3 ದಿನಗಳ ಕಾಲ ಇಟ್ಟು ತಿನ್ಬೋದು, ಯಾಕಂದರೆ ಹಾಳಾಗುವುದಿಲ್ಲ. ತುಪ್ಪ ಮತ್ತು ಎಣ್ಣೆಯನ್ನು ಬಳಸಿ ನಾವು ಮಾಡಿರೋದ್ರಿಂದ ನೀರಿನಂಶ ಜಾಸ್ತಿ ಹಾಕಿಲ್ಲ, ಚೆನ್ನಾಗಿ ಕುದ್ದಿದೆ. ಇವಾಗ ನೋಡಿ ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೋಡೋಕ್ಕೆ ಚೆನ್ನಾಗಿದೆಯೋ ಅದೇ ರೀತಿಯಾಗಿ ರುಚಿ ಕೂಡ ಹಾಗೇ ಇರುತ್ತೆ. ಹಸಿ ಅರಿಶಿಣ ಸಿಕ್ಕಿದರೆ ನೀವು ಈ ರೆಸಿಪಿ ಮಿಸ್ ಮಾಡದೆ ಮಾಡಿ. ನಾನಿಲ್ಲಿ ಚಪಾತಿ ಮತ್ತು ಪಲ್ಯದ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಅಥವಾ ಬೆಳಗ್ಗೆ ತಿಂಡಿಗೆ ಆದರೂ ಪರವಾಗಿಲ್ಲ, ಇದನ್ನು ಒಮ್ಮೆ ಟ್ರೈ ಮಾಡಿ. ಅರಿಶಿಣದ ಸೀಸನ್ ಇವಾಗಿದೆ, ಎಲ್ಲ ಕಡೆ ಸಿಗುತ್ತೆ ಅಂಗಡಿಗಳಲ್ಲಿ. ಹಾಗಾಗಿ ಅರಿಶಿಣ ತಂದು ಈ ರೆಸಿಪಿ ಟ್ರೈ ಮಾಡಿ. ಮತ್ತು ಆರೋಗ್ಯಕ್ಕೂ ಕೂಡ ಹಸಿ ಅರಿಶಿಣ ತುಂಬಾ ಒಳ್ಳೆಯದು. ನಾವು ಇದನ್ನು ಹಾಗೆಯೇ ಒಂದು ಕಷಾಯದಲ್ಲಿ ಹಾಕಿ ತಿಂತೀವಿ, ಊಟದಲ್ಲಿ ಹಾಕಿ ತಿನ್ನೋದಿಲ್ಲ. ಈ ರೆಸಿಪಿನ ಟ್ರೈ ಮಾಡಿ. ನಾನು ಒಂದೆರಡು ಪೀಸ್ ಈರುಳ್ಳಿ ಹಾಗೆ ನಾನು ಫ್ರೈ ಮಾಡ್ಕೊಂಡಿರುವ ಮೆಣಸಿನಕಾಯಿ ಜೊತೆಗೆ ಬಿಸಿ ಬಿಸಿ ಪರೋಟ ಜೊತೆಗೆ ತಿಂತಾಯಿದ್ದೆ. ಮಸ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.